ಈಗ ರೀ ಇವು ಬೆಳಗಾವಿ ಚುರ್ಮರಿ ಅಂತಾರೆ ನೋಡ್ರಿ ಇವಕ್ಕೆ. ಈಗ ಹೆಂಗಿರ್ತಾವೆ ನೋಡ್ರಿ ಬೆಳಗಾವಿ ಚುರ್ಮರಿ ಅಂತೇಳಿ. ಇದನ್ನು ಸೂಸ್ಲ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಈ ನೀರು ಹಾಕ್ಕೊಂಬರ್ತೀನಿ ರೀ. ನೀರನ್ನೇ ನೆನೆ ಇಟ್ಟಿನಿ ನೋಡ್ರಿ. ನೀರ್ನ್ಯಾಗ ಹಿಂಗತೆ ತೋರಿಸ್ಬೇಕು ಇವನ್ನ ಮೆತ್ತಗಾಗುವರೆಗೂ ಹಿಂಗೆ ಮಾಡ್ಬೇಕು. ಈಗ ನೀರು ಹಾಕಿ ನೋಡ್ರಿ. ಒಟ್ಟು ಇದು ಎಷ್ಟು ಒಂದು ಸ್ವಲ್ಪ ಮೆತ್ತಗಾಗುತ್ತೆ ಅಷ್ಟು ರುಚಿ ಬರ್ತದೆ, ದಪ್ಪ ಇರ್ತದೆ ಬೆಳಗಾವಿ ಚುರ್ಮರಿ ಅಂತೇಳಿ. ಅದಕ್ಕೆ ಈಗ ನೋಡ್ರಿ, ಒಂದು ಮೂರು ನಿಮಿಷ ನೆನೆ ಇಡ್ರಿ ನೀರನ್ನ ಸಾಕು. ಆಮೇಲೆ ಹಿಂಡಿ ತೆಗೆದು ಬಿಡ್ರಿ. ಇವನ್ನ ಹಿಂಡಿ ಹಿಂಡಿ ಇಲ್ಲಿ ಗಂಗಾಕ್ಕೆ ಹಾಕಿ ನೋಡಿ, ಹಿಂಗತೆ ಒತ್ತಿ ಹಿಂಡ್ಬೇಕು ರೀ. ಇಲ್ಲಿ ಹಾಕ್ಬೇಕು, ಜಿಗದ್ದು ಒತ್ತಿ ಹಿಂಡ್ಬೇಕು ರೀ. ಇವು ದಪ್ಪ ಇರ್ತವೆ ಬೆಳಗಾವಿ ಚುರ್ಮರಿ, ಅದಕ್ಕೆ ನೀರು ಭಾಳ ಕುಡ್ದಿರ್ತಾವೆ. ಹಿಂಗೆ ಹಿಂಡಿ ಇಟ್ಬಿಡೋದು ನೋಡಿ. ಈ ಸೂಸ್ಲ ಮಾಡೋದು ಹೇಳ್ಕೊಡ್ತೀನಿ ನೋಡಿರಿ, ಬೆಳಗಾವಿ ಚುರ್ಮರಿ ಸೂಸ್ಲ. ಈಗ ಮೂರು ಸ್ಪೂನು ಎಣ್ಣೆ ಹಾಕಿ ನೋಡಿರಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಜೀರಿಗೆ ಸಾಸಿವೆ ಹಾಕೈತ್ರಿ. ಈಗ ಈಗ ರೀ ಒಂದು ಉಳ್ಳಾಗಡ್ಡಿ, ಕರಿಬೇವು ಕೊತ್ತಂಬರಿ, ಒಂದು ಟಮಾಟಿ ದೊಡ್ಡದು, ಒಂದು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಸಕ್ರೆ, ಅರ್ಶಿನ ಪುಡಿ ಅರ್ಧ ಸ್ಪೂನು, ಒಂದು ಸ್ಪೂನ್ ಉಪ್ಪು. ಇದು ಸಕ್ರೆನೂ ಒಂದು ಸ್ಪೂನ್ ತೊಗೊಂಡು ನೋಡಿರಿ. ಈ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಜೀರಿಗೆ ಸಾಸಿವೆ ಚಟ್ಪಟ್ಟನ್ನ ನಾನು ಹಾಕ್ತೀನಿ. ಮೊದಲೇ ಈ ಚುರ್ಮರಿ ಬೆಳಗಾವಿ ಚುರ್ಮರಿ ಮೂರು ನಿಮಿಷ ನೆನೆ ಇಟ್ಟು ಹಿಂಡಿ ಹಿಂಡಿ ತಗೊಂಡಿಟ್ಟಿನಿ ನೋಡಿರಿ. ಈಗ ಎಣ್ಣೆ ಕಾಯನ ಕರಿಬೇವು ಹಾಕನ್ರಿ. ಈಗ ಎಣ್ಣೆ ಕಾಯ್ತಿ, ಕರಿಬೇವು ಹಾಕ್ತೀನಿ. ಈಗ ಉಳ್ಳಾಗಡ್ಡಿ ಮೆತ್ತಗಾಗುವರೆಗೆ ಕಡ್ಡಾಡ್ಸ್ಬೇಕು ನೋಡಿರಿ. ಈಗ ಟೊಮೆಟೊ ಹಾಕ್ತೀನಿ ನೋಡಿರಿ. ಗ್ಯಾಸ್ ಜೋರಿಟ್ಟ ಹಾಕ್ರಿ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ ನಾ ಟಮಾಟೆ ಹಾಕಿಬಿಡೋದು ನೋಡಿ. ಟೊಮೆಟೊ ಹಾಕ ನಾವು ಉಪ್ಪು ಹಾಕ್ಬೇಕು ನೋಡಿರಿ. ಅಂದ್ರೆ ಟಮಾಟಿ ಉಳ್ಳಾಗಡ್ಡಿ ಜಲ್ದಿ ಕುದ್ದು ಬಿಡ್ತದೆ. ಈಗ ಟೊಮೆಟೊ ಹಣ್ಣು ಆತು ನೋಡಿರಿ, ಉಳ್ಳಾಗಡ್ಡಿ ಟಮಾಟೆ. ಆವಾಗ ಇದನ್ನ ಹಾಕ್ಬೇಕು ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅರ್ಶಿನ ಪುಡಿ, ಸಕ್ಕರೆ. ಸ್ವಲ್ಪ ಹೊತ್ತು ಕುದಿಸ್ಬೇಕ್ರಿ ಇದನ್ನ.
ಈಗ ಕುದೀತು ನೋಡ್ರಿ. ಗ್ಯಾಸ್ ಬಂದ್ ಮಾಡಿ ಈ ತೋಸಿ ಸೂಸ್ಲಾನ ಇದಕ್ಕೆ ಹಾಕ್ಬೇಕು. ಚುರ್ಮರಿ ಅದಾವಲ್ಲ ಬೆಳಗಾವಿ ಚುರ್ಮರಿ ನೋಡ್ರಿ. ಈಗ ಕಲಿಸಿ ಬಿಡೋದು ನೋಡ್ರಿ. ಗ್ಯಾಸ್ ಮ್ಯಾಗ ಇಟ್ಟ ಕಲಿಸಿ ಬಿಡ್ರಿ, ಅಂದ್ರೆ ಚಲೋ ಆಗುತ್ತೆ ಭಾಳ. ಸೂಸ್ ತಯಾರಾತು ನೋಡ್ರಿ. ಇದಕ್ಕೇನೈತಿ, ಒಂದೆರಡು ಸ್ಪೂನು ಪುಟಾಣಿ ಹಿಟ್ಟು ಹಾಕಿದ್ರಿ. ಈಗ ಇದು ಪುಟಾಣಿ ಹಿಟ್ಟು ನೋಡ್ರಿ, ಎರಡು ಸ್ಪೂನ್ ಹಾಕ್ತೀನಿ, ಒಂದು ಎರಡು ಸಾಕು. ಇಟ್ಟು ಹೆಚ್ಚಿಗೆ ಕೊಟ್ಟರು ಚಲೋ ಆಗಲ್ಲ ರೀ, ಕಮ್ಮಿ ಕೊಟ್ರೆ ಚಲೋ, ಹೆಚ್ಚಿಗೆ ಕೊಟ್ರೆ ಚಲೋ ಆಗಲ್ಲ ರೀ. ಅದು ಅದಕ್ಕೆ ಇಷ್ಟ ಕೊಡ್ಬೇಕು, ಕಮ್ಮಿ ಬೇಡ ಹೆಚ್ಚಿಗೆ ಬೇಡ. ಈಗ ಬೆಳಗಾವಿ ಚುರ್ಮುರಿ ಸುಸ್ಲ ತಯಾರಾತು ನೋಡ್ರಿ. ಈಗ ಬೆಳಗಾವಿ ಚುರ್ಮುರಿ ಸುಸ್ಲ ತಯಾರಾತ್ರಿ. ಇದ್ರ ಮ್ಯಾಗ ಮೊಸರು ಹಾಕೊಂಡ್ರೆ ಉಣ್ರಿ, ಇಲ್ಲ ದಾಣಿ ಹಾಕ್ಕೊಂಡ್ರೆ ಉಣ್ರಿ, ಬರ್ತೈತಿ. ಈಗ ನಾವು ದಾಣಿ ಹಾಕೊಂಡು ಉಣ್ತೀವಿ ನೋಡ್ರಿ.